ನಮಸ್ತೆ. 3/1/2024 ಬುಧವಾರ ದಿನ. ಇವತ್ತಿನ ವಿಶೇಷಗಳನ್ನ ನೋಡೋಣ. ಸಪ್ತಮಿ ಅನ್ನುವ ತಿಥಿ ಇದೆ. ಇವತ್ತು ಚಂದ್ರಮಂಗಲ ಯೋಗವಿದೆ. ಇವತ್ತಿನ ನಕ್ಷತ್ರ ಉತ್ತರ ನಕ್ಷತ್ರ. ಶುಭವಾ ಅಂತಂದರೆ ಮಧ್ಯಾಹ್ನ 2 ಗಂಟೆ 45 ನಿಮಿಷ 51 ಸೆಕೆಂಡ್ವರೆಗೂ ಶುಭಕರವಾಗಿದೆ. ಉತ್ತರ ಮತ್ತು ಸಪ್ತಮಿಯು ಕೂಡಿ ಬರೋದರಿಂದ ಇವತ್ತಿನ ದಿನ ಶುಭಕರವಾಗಿದೆ. ಆದರೂ ಕೃಷ್ಣ ಪಕ್ಷ ಅಂದರೆ ಕರುವ ಚಂದ್ರ, ಇದನ್ನು ಮನಸ್ಸಲ್ಲಿಟ್ಕೊಳ್ಳಿ. ಉತ್ತರ ನಕ್ಷತ್ರ ಆದ ನಂತರ ಬರುವಂಥ ನಕ್ಷತ್ರ ಹಸ್ತ. ಆದರೆ ಇದು ಬರೀ 50% ಮಾತ್ರನೇ ಚೆನ್ನಾಗಿದೆ. ಮುಹೂರ್ತ ಕಾರ್ಯಗಳಿಗೆ ಇವತ್ತಿಲ್ಲ, ದಿನ ಅಂತ ಅಲ್ಲ. ದಿನ ಹಸ್ತ ನಕ್ಷತ್ರ ಚೆನ್ನಾಗಿರಬಹುದು. ಇವತ್ತಿನ ತಿಥಿ, ವಾರ, ಈ ನಕ್ಷತ್ರ ಯೋಗಗಳು ಕೂಡಿ ಮರಣ ಅದು 50% ಅಂದರೆ ಕಾರ್ಯಸಿದ್ಧಿ 50% ಆಗಿದೆ. ಆದ್ದರಿಂದ ಶುಭವಾಗಿಲ್ಲ. ಏನೇ ಆದರೂ ಇವತ್ತಿನ ಮುಹೂರ್ತ ಯಾರಿಗೇ ಆದರೂ 2 ಗಂಟೆ 45 ನಿಮಿಷದ ಒಳಗಡೆ, ಅಂದರೆ ಮಧ್ಯಾಹ್ನ 2:45 ಒಳಗಡೆ. ನಂತರ ನೋಡುವಂಥ ವಿಷಯಗಳು, ಇವತ್ತು ಸೂರ್ಯೋದಯ 6:42, ಸೂರ್ಯ ಅಸ್ತಮನ ಸಂಜೆ 6 ಗಂಟೆ 5 ನಿಮಿಷಕ್ಕೆ. ಇವತ್ತಿನ ಅಷ್ಟಮಿ ತಿಥಿ ಇರೋದರಿಂದ ನಾವು ಫಸ್ಟ್ ಹೇಳಿದ್ವಿ, ಸಪ್ತಮಿ ಆದ ನಂತರ ಬರೋದು ಅಷ್ಟಮಿ ತಿಥಿ ಅಂತ. ಆದ್ದರಿಂದ ಅಷ್ಟಮಿ ತಿಥಿಯಲ್ಲಿ ಯಾವತ್ತೂ ಮುಹೂರ್ತ ಕಾರ್ಯಗಳಿಲ್ಲ, ಅಂದರೆ ಅಷ್ಟಮಿ ಬಂದ ಮೇಲೆ ನಾವು ಹೇಳುವಂಥದ್ದು. ಆದ್ದರಿಂದ ಈ ವಿಷಯದಲ್ಲಿ ಗಮನ ಕೊಡಿ. ನಾವು ಹೇಳಿರುವಂಥದ್ದು ಸಂಜೆ 7:50 ನಂತರ ಬರೋದೇ ಅಷ್ಟಮಿ. ಆದ್ದರಿಂದ ಗಮನ ಕೊಟ್ಟರೆ ಖಂಡಿತವಾಗಿ ದೋಷಗಳನ್ನು ದೂರ ಮಾಡ್ಕೋಬೋದು. ಸೇಮ್ ಟೈಮಲ್ಲಿ ಬೇರೆ ಬೇರೆ ವಿಷಯಗಳಿಗೆ ನಾವು ಈಗ ಬರೋಣ. ನಕ್ಷತ್ರ ಪಾದಗಳು. ಇವತ್ತಿನ ನಕ್ಷತ್ರ ಪಾದಗಳ ಪ್ರಕಾರ ಉತ್ತರ ನಕ್ಷತ್ರ, ಇದು ಸೂರ್ಯನ ನಕ್ಷತ್ರ, ಅಂದರೆ ನಕ್ಷತ್ರದ ಅಧಿಪತಿ ಸೂರ್ಯಗ್ರಹ. ಇವತ್ತು ದಿನಪೂರ್ತಿ ಚಂದ್ರನಿರೋದು ಕನ್ಯಾ ರಾಶಿಯಲ್ಲಿ. ಬೆಳಿಗ್ಗೆ 6:42ರಿಂದ 8 ಗಂಟೆ 1 ನಿಮಿಷದವರೆಗೆ ಉತ್ತರ ನಕ್ಷತ್ರ ಮೂರನೇ ಪಾದ. ಆ ನಂತರ ಮಧ್ಯಾಹ್ನ 2:46ವರೆಗೂ ಉತ್ತರ ನಕ್ಷತ್ರದ ನಾಲ್ಕನೇ ಪಾದ. ಇಷ್ಟಕ್ಕೆ ಉತ್ತರ ನಕ್ಷತ್ರ ಮುಗೀತದೆ. ಆ ನಂತರ ಹಸ್ತ ನಕ್ಷತ್ರ ಬರುತ್ತದೆ. ಮಧ್ಯಾಹ್ನ 2 ಗಂಟೆ 46 ನಿಮಿಷದ ಮೇಲೆ ರಾತ್ರಿ 9:30ವರೆಗೂ ಹಸ್ತ ನಕ್ಷತ್ರ ಒಂದನೇ ಪಾದ. ಆ ನಂತರ ಬೆಳಗಿನ ಜಾವ 4 ಗಂಟೆ 13 ನಿಮಿಷದವರೆಗೂ ಹಸ್ತ ನಕ್ಷತ್ರ ಎರಡನೇ ಪಾದ. ಆ ನಂತರ ಹಸ್ತ ನಕ್ಷತ್ರದ ಮೂರನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗೂ ಇರುತ್ತದೆ. ನಾಳೆಯವರೆಗೂ ಹಂಗೆ ಅಂತಂದರೆ 4ನೇ ತಾರೀಕು, ಅಂದರೆ ಸರಿಯಾಗಿ ಹೇಳಬೇಕು ಅಂತಂದರೆ ಗುರುವಾರ. ನಾಳೆ ಅಷ್ಟಮಿ ರಾತ್ರಿ 10 ಗಂಟೆವರೆಗೆ ಇರೋದರಿಂದಲೂ ಮುಹೂರ್ತ ಕಾರ್ಯಗಳೆಲ್ಲ ಲಕ್ಷ್ಮೀ ಪೂಜೆ ಮಾಡಬಹುದು, ಅದಕ್ಕೆ ಸೂಪರ್ ದಿನ. ಮಹಾವಿಷ್ಣು ಪೂಜೆಯನ್ನು ಮಾಡಬಹುದು, ಅದು ಚೆನ್ನಾಗಿರುತ್ತದೆ. ಲಕ್ಷ್ಮೀ ಹೃದಯ ಪಠಿಸಿದರೆ ಇನ್ನೂ ಚೆನ್ನಾಗಿರುತ್ತದೆ. ಹಸ್ತ ನಕ್ಷತ್ರ ಬರುವ ಸಮಯದಲ್ಲಿ ಅಂದರೆ ಸಂಜೆ 5:33 ನಂತರ ಕಾರ್ಯಸಿದ್ಧಿಯು ಸ್ವಲ್ಪ ಅರಿಷ್ಟವೂ ಇರುತ್ತದೆ, ಇದನ್ನು ನೋಡ್ಕೊಳ್ಳಿ. ಆದರೆ ಚಿತ್ತಾ ನಕ್ಷತ್ರ ಬರುವ ಸಮಯದಲ್ಲಿ ಅಂದರೆ ಸಂಜೆ 5:33 ಮೇಲೆ ಕಾರ್ಯನಾಶವಿರುತ್ತದೆ. ಹಾಗಾಗಿ ನಾಳೆಯ ದಿನ ಅಷ್ಟಕ್ಕಷ್ಟೇ 50% ಮಾತ್ರನೇ, ಅದರಲ್ಲೂ ಸಂಜೆಯ ಒಳಗಡೆ. ಅಷ್ಟಮಿ ಮುಗಿದ ಮೇಲೆ ಅಂತಂದರೆ ಅದು ರಾತ್ರಿ ಆಗುತ್ತೆ. ಹಾಗಾಗಿ ನಾಳೆ ಯಾವ ಕಾರ್ಯಗಳು ಮಾಡೋದಾದರೂ ಇನ್ನೊಂದು ದಿನ ಮುಹೂರ್ತವಾಗಿ ನೋಡಿಕೊಂಡು ಇಟ್ಕೊಳ್ಳೋಣ. ಇದು ನಾಳೆಯ ವಿಷಯಕ್ಕೆ. ತಿರ್ಗ ನಾವು ಇವತ್ತಿನ ವಿಶೇಷಕ್ಕೆ ಬರೋಣ. ಇವತ್ತಿನ ವಿಶೇಷ ಅಂತಂದಾಗ ನಕ್ಷತ್ರ ಪಾದಗಳು ನೋಡೋದಾಯಿತು. 100% ಕೆಟ್ಟೋದು 100% ಒಳ್ಳೆಯದು ಅನ್ನೋ ವಿಷಯಕ್ಕೆ ಬರೋಣ ನಾವು. ಯಾಕೆಂತಂದರೆ 100% ಕೆಟ್ಟೋದು ಇರುವ ಸಮಯದಲ್ಲಿ ಅದು ಶುಭ ದಿನವಾದರೂ ಆ ಸಮಯದಲ್ಲಿ ಕಾರ್ಯಗಳನ್ನ ಪ್ರಾರಂಭ ಮಾಡಬಾರದು. ಆದರೆ 100% ಒಳ್ಳೆಯದನ್ನು ಇರುವ ಸಮಯ ದಿನ ಕೆಟ್ಟೋದಾದರೂ ಸ್ವಲ್ಪ ನೋಡಿಕೊಂಡು ಮಾಡ್ಬೋದು, ಎಮರ್ಜೆನ್ಸಿ ಇದ್ದರೆ ಮಾತ್ರ. ಇದನ್ನು ತಿಳ್ಕೊಳ್ಳಿ. ಈಗ 100% ಒಳ್ಳೆಯ ಸಮಯ ಅಂತ ನೋಡೋಣ. 6:42 AM 8:06ವರೆಗೂ ಪರವಾಗಿಲ್ಲ, ಶುಭಕರವಾಗಿದೆ. ಬೆಳಗ್ಗೆ 9:35ರಿಂದ 11:59 ಮಧ್ಯಾಹ್ನದವರೆಗೂ ಶುಭವಾಗಿದೆ. ಮಧ್ಯಾಹ್ನ 1:51ರಿಂದ ರಾತ್ರಿ 11:02ವರೆಗೂ ಶುಭವಾಗಿದೆ. ಅದೇ ಥರ ರಾತ್ರಿ 1:58 ಅಂದರೆ ಲೇಟ್ ನೈಟಲ್ಲಿ ಅಲ್ಲಿಂದ ಬೆಳಗ್ಗೆವರೆಗೂ ಅಂದರೆ 5:06ವರೆಗೂ ಶುಭವಾಗಿದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡ್ಬೋದು. ಇವತ್ತು ಮಾಡಲೇಬಾರದ ಅಂದರೆ ಅಶುಭ ಸಮಯ ಅಂತಂದರೆ ಬೆಳಗ್ಗೆ 8:08ರಿಂದ 9:33ವರೆಗೂ ಯಮಗಂಡ ಕಾಲ. ಅದೇ ಥರ 12:01ರಿಂದ 12:47ವರೆಗೂ ದುರ್ಮುಹೂರ್ತ. 12:24ರಿಂದ 1:49ವರೆಗೂ ರಾಹುಕಾಲ. ರಾತ್ರಿ 11:04ರಿಂದ ರಾತ್ರಿ 1:05ವರೆಗೂ ಮೃತ್ಯು ಪಂಚಕ. ರಾತ್ರಿ 12:09 ರಾತ್ರಿ 1:56ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಬೆಳಗಿನ ಜಾವ 5:08ರಿಂದ 6:43ವರೆಗೂ ವಿಷಕಾಲವಿದೆ. ಆದ್ದರಿಂದಾಗಿ ಈ ಸಮಯ ಅಶುಭ ಸಮಯ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡೇ ನಿಮ್ಮ ಕಾರ್ಯಗಳನ್ನ ಮಾಡುವಂಥದ್ದು ಉತ್ತಮ ಅಂತ. ಯಾಕೆಂತಂದರೆ ಒಳ್ಳೆಯ ಟೈಮಲ್ಲಿ ಒಳ್ಳೆಯ ಕಾರ್ಯಗಳನ್ನ ಪ್ರಾರಂಭ ಮಾಡಬಹುದು, ಕೆಟ್ಟ ಟೈಮಲ್ಲಿ ಯಾವ ಕಾರ್ಯಗಳು ಪ್ರಾರಂಭ ಮಾಡಬಾರ್ದು. ಆದರೂ ಒಳ್ಳೆಯ ಟೈಮಲ್ಲಿ ಪ್ರಾರಂಭ ಮಾಡಿರುವಂಥ ಕಾರ್ಯಗಳನ್ನು ಕೆಟ್ಟ ಟೈಮು ಅಂತ ಬರುವ ರಾಹುಕಾಲ, ಯಮಗಂಡ ಕಾಲ, ದುರ್ಮುಹೂರ್ತ, ನಕ್ಷತ್ರ ವಿಷಘಟಿಕಾ ಕಾಲ, ವಿಪತ್ತು ಕಾಲಗಳಲ್ಲಿ ಕೂಡ ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದೇ ಅಂತ ನಿಲ್ಲಿಸಬೇಕಾಗಿರುವ ಪ್ರಾಬ್ಲಮ್ ಇಲ್ಲ. ಈ ರೀತಿಯಾಗಿ ಇವತ್ತಿನ ವಿಶೇಷಗಳನ್ನು ನೀವು ಮೇಂಟೈನ್ ಮಾಡಿಕೊಳ್ಳಿ. ಮತ್ತು ಇವತ್ತು ನೋಡುವಂಥ ಸಮಯಗಳಲ್ಲಿ ನಾವು ಹೇಳಿರುವ ಈ ಸಮಯವನ್ನು ಉಪಯೋಗಿಸ್ಕೊಂಡ್ರೆ ದೋಷಗಳಿಂದ ದೂರ ಮಾಡ್ಕೋಬೋದು ಅಂತ ನಾವು ಹೇಳಿದ್ದೀವಿ, ಮನಸ್ಸಲ್ಲಿ. ಮತ್ತು ಬೇರೆ ವಿಷಯಕ್ಕೆ ಬರೋಣ.
ಇವತ್ತಿನ ನಕ್ಷತ್ರ ಅಂದರೆ ಯಾವ ನಕ್ಷತ್ರದಲ್ಲಿ ಯಾವ ರಾಶಿಯಲ್ಲಿ ಹುಟ್ಟಿರುತ್ತಾರೋ ಅವ್ರಿಗೆ ಹೇಗಿರುತ್ತೆ ಅಂತ ನೋಡುವಂಥದ್ದು. ಇವತ್ತು ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾವು ನೋಡಿದಾಯಿತು. ಆದರೂ ಅದರಲ್ಲೂ ಸ್ವಲ್ಪ ಒಳ್ಳೆಯದು ಸಿಗ್ತದಾ ಅಂತ ನೋಡುವಂಥದ್ದು. ಆದ್ದರಿಂದ ಇದಕ್ಕೆ ಕಾಯ್ತೀವಿ. ಸಪ್ತಮಿ ಇರುವವರೆಗೂ ಉತ್ತಮ, ಉತ್ತರ ನಕ್ಷತ್ರ ಇರುವವರೆಗೂ ಉತ್ತಮ. ಅಂದರೆ ಅಮೃತವೂ ಆನಂದವೂ ಬರುತ್ತದೆ ಅಂತ. ಆದ್ದರಿಂದಾಗಿ ನಾವು ಖಂಡಿತವಾಗಿ ಮಧ್ಯಾಹ್ನ 2:45ವರೆಗೂ ಚೆನ್ನಾಗಿದೆ ಅಂತ ತಿಳ್ಕೊಂಡು, ಅದರಲ್ಲೂ ತಾರಾ ಮತ್ತು ಚಂದ್ರಬಲ ಚೆನ್ನಾಗಿದ್ದರೆ ನಿಮಗೆ ಇನ್ನೂ ಚೆನ್ನಾಗಿರುತ್ತದೆ. ಆದ್ದರಿಂದಲೇ ಪದೇ ಪದೇ ಹೇಳ್ತೀವಿ, ತಾರಾಬಲ ಚಂದ್ರಬಲವೂ ಚೆನ್ನಾಗಿದ್ದು ಜನರಲಾಗಿ ಒಂದು ದಿನ ಚೆನ್ನಾಗಿದ್ದರೆ ಖಂಡಿತ ಸಕ್ಸಸ್ ಕಾರ್ಯಗಳು. ತಾರಾಬಲ ಚಂದ್ರಬಲ ಚೆನ್ನಾಗಿಲ್ಲ, ದಿನವೂ ಚೆನ್ನಾಗಿಲ್ಲ ಅಂತಂದರೆ ಖಂಡಿತ ಕಷ್ಟವೇ. ಆದ್ದರಿಂದ ಇದನ್ನು ಮನಸ್ಸಲ್ಲಿಟ್ಕೊಂಡು ಈ ಕಾರ್ಯಗಳನ್ನ ಮಾಡಬೇಕು. ನಾವು ಹೇಳಿದಂತೆ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಇವತ್ತಿನ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಫಸ್ಟ್ ನಾವು ಹೆಂಗಿದೆ ಅಂತ ನೋಡ್ಕೊಳ್ಳೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಮಧ್ಯಾಹ್ನದವರೆಗೂ ವಿಪತ್ತಿದೆ, ಶತ್ರುನಾಶವಿದೆ. ಈಗ ಒಂದು ರೀತಿಯಲ್ಲಿ ಇವತ್ತು ಮಧ್ಯಾಹ್ನದವರೆಗೂ ಚೆನ್ನಾಗಿದೆ ಅಂತಂದರೆ ನಿಮಗೂ ಅದು ಅನಾನುಕೂಲವಾಗಿ ಕಾಣುತ್ತದೆ ಅಷ್ಟೇ. ಹಂಗಾಗಿ ನಿಮ್ಮ ಮನೆಯಲ್ಲಿರುವ ನಿಮ್ಮ ಶ್ರೀಮತಿ ಅಥವಾ ನಿಮ್ಮ ಯಜಮಾನರು ಅಥವಾ ಮಕ್ಕಳು ಇಲ್ಲ ಹಿರಿಯರು ಅಂದರೆ ತಂದೆ ತಾಯಿಗಳು, ಇವರು ಹಸ್ತಾಂತರದಿಂದ ಯಾವುದನ್ನು ಮಾಡ್ಬೋದು ನೋಡ್ಕೊಳ್ಳಿ. ಹಾಗಾಗಿ ನಾವು ಹೇಳಿರೋದು ಪದೇ ಪದೇ ಹೇಳುವಂಥದ್ದೇ, ಜನರಲಾಗಿ ಚೆನ್ನಾಗಿರಬೇಕು. ಇಲ್ಲ ಅಂತಂದರೆ ಮುಹೂರ್ತ ಕಾರ್ಯಗಳಿಲ್ಲ. ನಿಮಗೆ ಚೆನ್ನಾಗಿದ್ದರೆ ಅಂದರೆ ಜನರಲಾಗಿ ಕೆಟ್ಟಿದ್ರು ಕೂಡ ನಿಮಗೆ ಮಾತ್ರ ಚೆನ್ನಾಗಿದೆ ಅಂತಂದರೆ ಮುಹೂರ್ತ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ. ಖುಷಿ ಖುಷಿಯಾಗಿರ್ಬೋದು, ಅದಕ್ಕೂ ತೊಂದರೆಗಳಿಲ್ಲ. ಈ ರೀತಿಯಾಗಿ ಇವತ್ತಿನ ದಿನವಿದೆ. ನಂತರ ನೋಡುವಂಥದ್ದು ಭರಣಿ ನಕ್ಷತ್ರ ಮೇಷರಾಶಿ. ಖಂಡಿತವಾಗಿ ಸಂಪತ್ತು, ಶತ್ರುನಾಶ ಎಲ್ಲವೂ ಮಧ್ಯಾಹ್ನದವರೆಗೆ ಚೆನ್ನಾಗಿರುತ್ತದೆ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ ಜನ್ಮತಾರೆ, ಶತ್ರುನಾಶ, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ. ಕೃತಿಕಾ ನಕ್ಷತ್ರ 2, 3, 4ನೇ ಪಾದಗಳು ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ ಜನ್ಮತಾರೆ, ಕಾರ್ಯವಿಘ್ನ ಸರಿಯಾಗಿಲ್ಲ ಮಧ್ಯಾಹ್ನದವರೆಗೂ. ಮಧ್ಯಾಹ್ನ ಮೇಲೆ ಪರವಾಗಿಲ್ಲ, ಆದರೆ ಮಧ್ಯಾಹ್ನದ ಮೇಲೆ ದಿನ ಕೆಟ್ಟಿದೆ, ಹಂಗಾಗಿ ಹುಷಾರಾಗಿ ಮಾಡಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಪರಮ ಮಿತ್ರಧಾರೆಯಾಗಿ ಅನುಕೂಲಕರವಾಗಿದೆ ಇವತ್ತು ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಜನ್ಮತಾರೆ, ಕಾರ್ಯವಿಘ್ನ ಅಷ್ಟೊಂದು ಇಲ್ಲ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ 1 ಮತ್ತು 2ನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಮಿತ್ರಧಾರೆಯು ಸ್ವಲ್ಪ ಕಾರ್ಯವಿಘ್ನವಿದೆ, ನೋಡಿಕೊಂಡು ಮಾಡಿ. ಆದರೂ ಮಧ್ಯಾಹ್ನ ಮೇಲೇನೂ ಸ್ಪೆಸಿಫಿಕ್ ಆಗಿ ನಿಮ್ಗೆ ಚೆನ್ನಾಗಿರುತ್ತದೆ, ನೋಡಿಕೊಂಡು ಮನೆ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಮಿತ್ರಧಾರೆಯು ಸ್ವಲ್ಪ ರೋಗ ಭಯ ಉಂಟು. ರೋಗ ಭಯ ಅಂದರೆ ಆರೋಗ್ಯದಲ್ಲಿ ಮೇಂಟೈನ್ ಮಾಡಿಕೊಂಡ್ರೆ ಓಕೆನೇ. ಮತ್ತು ಮಧ್ಯಾಹ್ನ ಮೇಲೆ ತೊಗೊಂಡ್ರೆ ಖಂಡಿತ ಪರಮ ಮೈತ್ರಿ ಧಾರೆಯೂ ಇದೆ, ಆದ್ದರಿಂದ ಶುಭಕರವಾಗಿದೆ, ನೋಡ್ಕೊಂಡು ಮಾಡಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಟೆನ್ಷನ್ ಉಂಟು, ರೋಗ ಭಯ ಉಂಟು. ಬೆಳಗ್ಗೆ ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ. ಕಾರಣ ಇವತ್ತಿನ ನಕ್ಷತ್ರ ಉತ್ತರ, ಈ ಉತ್ತರ ನಕ್ಷತ್ರ ಸೂರ್ಯನ ನಕ್ಷತ್ರ, ಆದ್ದರಿಂದಾಗಿ. ನಂತರ ನೋಡುವಂಥದ್ದು ಪುನರ್ವಸು ನಕ್ಷತ್ರ ಮಿಥುನ ರಾಶಿಯ ಅನುಕೂಲ.
ಮಧ್ಯಾಹ್ನದವರೆಗಿದೆ. ಆನಂತರ ಸರಿಯಾಗಿಲ್ಲ. ಆನಂತರ ಏನು ಮಾಡಬೇಕು ಹಂಗೆ ಚಂದ್ರ ದರ್ಶನ ಮಾಡಿ. ನೈಟಲ್ಲಿ ಚಂದ್ರನಕ್ಕೆ ಪೂಜೆ ಮಾಡ್ಬೋದು. ಅಕ್ಕಿ ಬೆಲ್ಲದ ಬಿಳಿ ಹೂವನ್ನು ಇಟ್ಟು ಚಂದ್ರಗ್ರಹಕ್ಕೆ ಪೂಜೆ ಮಾಡ್ಬೋದು. ಪಾರ್ವತಿ ಧ್ಯಾನ ಮಾಡ್ಕೊಳ್ಳಿ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ 4ನೇ ಪಾದದಲ್ಲಿ ಹುಟ್ಟಿದವರಿಗೆ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪ್ರತ್ಯಕ್ತಾರೆ, ಅಂದರೆ ಅನುಕೂಲವಿಲ್ಲ, ಆದರೂ ಲಾಭವಿದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಕ್ಷೇಮವು ದ್ರವ್ಯ ಲಾಭವೂ ಉಂಟು ಮಧ್ಯಾಹ್ನದವರೆಗೂ. ಮಕಾ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಮಧ್ಯಾಹ್ನದವರೆಗೂ ಸರಿಯಾಗಿಲ್ಲ, ಆಮೇಲೇನೂ 50% ಚೆನ್ನಾಗಿದೆ. ನಂತರ ನೋಡುವಂಥದ್ದು ಪುಬ್ಬ ನಕ್ಷತ್ರ ಸಿಂಹರಾಶಿ ಖಂಡಿತವಾಗಿ ಸಂಪತ್ತು, ಅದೇ ಸಮಯದಲ್ಲಿ ಧನಹಾನಿಯೂ ಉಂಟು. ಭದ್ರವಾಗಿ ಇಟ್ಕೊಂಡಿಲ್ಲ ಅಂತಂದರೆ ತೊಂದರೆ ಬರುತ್ತದೆ. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಸಿಂಹರಾಶಿ ಜನ್ಮತಾರೆಯು ಧನಹಾನಿಯೂ ಉಂಟು, ಎಚ್ಚರವಾಗಿರಿ. ಮಧ್ಯಾಹ್ನದ ಮೇಲೆ ಪರವಾಗಿಲ್ಲ, ಆದರೂ ಧನಹಾನಿ ಅನ್ನೋ ವಿಷಯ ಇರೋದರಿಂದ ಹಣಕಾಸಿನ ವಿಷಯದಲ್ಲಿ ಮಾತ್ರ ಖಂಡಿತ ಗಮನ ಕೊಡಬೇಕಾಗ್ತದೆ. ಇಲ್ಲವಾದರೆ ನಾವೇ ದೋಷಗಳನ್ನು ಅನುಭವಿಸಬೇಕಾಗ್ತದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಜನ್ಮತಾರೆ ಶರೀರ ಸುಖವೆಲ್ಲ ಉಂಟು, ಆದರೂ ಮಧ್ಯಾಹ್ನದ ಮೇಲೇ ನಿಮಗೆ ಚೆನ್ನಾಗಿರೋದು. ನಂತರ ನೋಡುವಂಥದ್ದು ಹಸ್ತ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಮಿತ್ರಧಾರೆಯು ಶರೀರ ಸುಖವು ಮಧ್ಯಾಹ್ನದವರೆಗೂ ಶುಭವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಮಿತ್ರಧಾರೆ ಇದೆ, ಧನ ವ್ಯಯ ಇದೆ. ಆನಂತರ ಸಮಯವು ಚೆನ್ನಾಗಿದೆ, ನೋಡ್ಕೊಂಡು ಮಾಡಿ. ಸ್ವಾತಿ ನಕ್ಷತ್ರ ತುಲಾರಾಶಿ ಟೆನ್ಷನ್ ಉಂಟು, ವ್ಯಯ ಉಂಟು ಮಧ್ಯಾಹ್ನದವರೆಗೂ, ಆನಂತರ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ 1, 2 ಮತ್ತು 3ನೇ ಪಾದಗಳಲ್ಲಿ ಹುಟ್ಟಿದವರಿಗೆ ಅನುಕೂಲ, ಸ್ವಲ್ಪ ವ್ಯಯವಿದೆ ಮಧ್ಯಾಹ್ನದವರೆಗೂ, ಮಧ್ಯಾಹ್ನದ ಮೇಲೆ ಸರಿಯಾಗಿಲ್ಲ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ 4ನೇ ಪಾದ ಅನುಕೂಲವು ಇಷ್ಟಾರ್ಥ ಸಿದ್ಧಿಯು ಮಧ್ಯಾಹ್ನದವರೆಗಿದೆ. ನಿಮ್ಮ ಕಾರ್ಯಗಳೆಲ್ಲ ಮಧ್ಯಾಹ್ನದಲ್ಲೇ, ಮಧ್ಯಾಹ್ನದ ಒಳಗಡೆನೆ ಮುಗಿದೋಗ್ಬಿಡಲಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಮಧ್ಯಾಹ್ನದ ಮೇಲೇ ನಿಮ್ಮ ಸಮಯ ಸ್ವಲ್ಪ ಚೆನ್ನಾಗಿರೋದು, ಆದ್ದರಿಂದಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಹುಷಾರಾಗಿರಬೇಕಾಗ್ತದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಕ್ಷೇಮ ಇಷ್ಟಾರ್ಥ ಸಿದ್ಧಿ ಇದೆಲ್ಲ ಉಂಟು, ಆದ್ದರಿಂದ ನಿಮಗೆ ಬೆಳಗ್ಗೆ ಮುಹೂರ್ತಗಳು ಚೆನ್ನಾಗಿರುತ್ತದೆ. ನಂತರ ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ ವಿಪತ್ತಿದೆ, ಆದರೂ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ ಇದೆ, ಗಾಡಿಗಳಲ್ಲಿ ಹುಷಾರಾಗಿರಿ. ಮಧ್ಯಾಹ್ನದ ನಂತರ ಕ್ಷೇಮವು ಶುಭವೂ ಉಂಟು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಸಂಪತ್ತು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇದೆಲ್ಲ ಮಧ್ಯಾಹ್ನದವರೆಗೆ ಮಾತ್ರ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ, ಆದರೆ ದಿನ ಚೆನ್ನಾಗಿಲ್ಲ, ಖುಷಿ ಖುಷಿಯಾಗಿರ್ಬೋದು, ಮುಹೂರ್ತ ಕಾರ್ಯಗಳನ್ನು ಮಾಡುವಂಥದ್ದು ಅಂತಲ್ಲ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಜನ್ಮತಾರೆಯು ಕಾರ್ಯ ತಡೆಯೂ ಉಂಟು, ಆದರೆ ಮಧ್ಯಾಹ್ನದ ನಂತರ ಶುಭಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಪರಮಮಿತ್ರಧಾರೆಯು ಕಾರ್ಯ ತಡೆಯೂ ಉಂಟು. ಆದ್ದರಿಂದ ಮಧ್ಯಾಹ್ನದ ಒಳಗಡೆ ನಿಮ್ಮ ಕಾರ್ಯಗಳನ್ನ ಮಾಡಬಹುದು. ನಂತರ ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ಕಾರ್ಯಗಳಲ್ಲಿ ಅಡೆತಡೆ, ಇದೆಲ್ಲ ಬೆಳಗ್ಗೆ. ಮಧ್ಯಾಹ್ನದ ಮೇಲೆ ಟೈಮ್ ಇನ್ನೂ ಚೆನ್ನಾಗಿರುತ್ತದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಿತ್ರಧಾರೆ ಇದೆ, ರೋಗ ಭಯವಿದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೇನು ಪರಮ ಮಿತ್ರಧಾರೆ, ಹಾಗಾಗಿ ಪರವಾಗಿಲ್ಲ, ಒಂದು 70% ಚೆನ್ನಾಗಿದೆ ಅಂತ ಹೇಳ್ಬೋದು. ಶತಭಿಷ ನಕ್ಷತ್ರ ಕುಂಭರಾಶಿ, ಟೆನ್ಷನ್ ಉಂಟು, ರೋಗವೃದ್ಧಿಯೂ ಉಂಟು. ಆ ನಂತರ ಶುಭಕರವಾಗಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಅನುಕೂಲ, ಸ್ವಲ್ಪ ರೋಗ, ಇದೆಲ್ಲ ಮಧ್ಯಾಹ್ನದವರೆಗೂ. ಆದರೆ ಮಧ್ಯಾಹ್ನದ ನಂತರ ಸಮಯ ಉತ್ತಮವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ, ಅನುಕೂಲವು ಸುಖವು ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ. ಆದರೆ ದಿನ ಕೆಟ್ಟದಾಗಿದೆ. ಆದ್ದರಿಂದಾಗಿ ಮುಹೂರ್ತ ಕಾರ್ಯಗಳು ಮತ್ತಷ್ಟಿಲ್ಲ. ಆದರೆ ಖುಷಿ ಖುಷಿಯಾಗಿರೋದು, ಮಿತ್ರರನ್ನು ಚೆನ್ನಾಗಿಟ್ಕೊಳ್ಳುವಂಥದ್ದು, ಇದೆಲ್ಲ ಅನುಕೂಲಕರವಾಗಿರುತ್ತದೆ. ನಂತರ ನೋಡುವಂಥದ್ದು ರೇವತಿ ನಕ್ಷತ್ರ, ಕೊನೆಯ ನಕ್ಷತ್ರ. ಮಧ್ಯಾಹ್ನದವರೆಗೂ ನಿಮಗೆ ಚೆನ್ನಾಗಿರುತ್ತದೆ. ಕೆಲವು ಕಾರ್ಯಗಳನ್ನ ಮಧ್ಯಾಹ್ನದ ಒಳಗೆ ಮಾಡ್ಬೋದು. ಅಂದರೆ ಮಧ್ಯಾಹ್ನ 2:35 ಕರೆಕ್ಟಾಗಿರುತ್ತದೆ. 46 ನಿಮಿಷದವರೆಗೂ ಇನ್ನೂ ಟೈಮ್ ಇದೆ, ಒಂದು 10 ನಿಮಿಷ. ಆದರೆ ಇಷ್ಟಲ್ಲಿ ಮುಗಿಸಿದರೆ ಇನ್ನಷ್ಟು ಚೆನ್ನಾಗಿರುತ್ತದೆ ಅಂತ. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದು ಕೊಡಲಿ ಅಂತ ದೇವರ ಅನುಗ್ರಹದಿಂದ ಕೆಲವು ಕಾರ್ಯಗಳು ಆಗಲಿಲ್ಲ ಅಂತಂದರು 2023ರಲ್ಲಿ, ಈ ವರ್ಷದಲ್ಲಿ ಎಲ್ಲರಿಗೂ ಆಗಲಿ ಅಂತ. ಆದರೂ ನಮ್ಮಲ್ಲಿ ವಿಶೇಷ ಏನು ಅಂತಂದರೆ ಉಗಾದಿಯಿಂದ ಹೆಂಗಿರುತ್ತದೆ ಅಂತಾನೆ ಒಂದು ವರ್ಷ. ಆದರೂ ಇದರ